ಮಹಿಳೆಯೊಂದಿಗೆ ಅನುಚಿತವಾಗಿ ವರ್ತಿಸಿ ಆಕೆಯ ತಮ್ಮನ ಮೇಲೆ ಹಲ್ಲೆ ನಡೆಸಿ ಜೀವ ಬೆದರಿಕೆಯೊಡ್ಡಿದ ಆರೋಪದ ಮೇರೆಗೆ ಜೋಯಿಡಾ ತಾಲೂಕಿನ ರಾಮನಗರ ಠಾಣೆ ಪೊಲೀಸರು ರೌಡಿ ಶೀಟರ್ನನ್ನ ಬಂಧಿಸಿದ್ದಾರೆ.
ಜೋಯಿಡಾ ತಾಲೂಕಿನ ರಾಮನಗರದ ರಾಮಲಿಂಗ ಗಲ್ಲಿ ನಿವಾಸಿಯಾದ ಪ್ರವೀಣ್ ಸುಧೀರ್ ಎಂಬ ರೌಡಿ ಶೀಟರ್ನನ್ನ ರಾಮನಗರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಈತನು ರಾಮನಗರದ ದುರ್ಗಾದೇವಿ ಗಲ್ಲಿಯ ಶುಭಂ ಉಮೇಶ್ ಉತ್ತೂರೆ ಎಂಬಾತನ ಮನೆಗೆ ರಾತ್ರಿ ತೆರಳಿ ಶುಭಂನ ಕೆನ್ನೆಗೆ ಹೊಡೆದು ಅವರ ತಾಯಿ ಮತ್ತು ಅಕ್ಕನ ಎದುರೇ ಬೈದಿದ್ದಾನೆ. ಅಲ್ಲದೆ ಶುಭಂನ ಅಕ್ಕನ ಮೈಕೈ ಮುಟ್ಟಿ ತಳ್ಳಿ ಹಾಕಿರುವುದಲ್ಲದೆ ಧಮಕಿ ಹಾಕಿ ಶುಭಂನ ಬೈಕನ್ನು ಬಲವಂತವಾಗಿ ತೆಗೆದುಕೊಂಡು ಹೋಗಿದ್ದಾನೆ ಎಂದು ಪೊಲೀಸ್ ದೂರಿನಲ್ಲಿ ಆರೋಪಿಸಲಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ರಾಮನಗರ ಠಾಣೆ ಪೊಲೀಸರು ಆರೋಪಿತ ರೌಡಿ ಶೀಟರ್ನನ್ನ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಲು ಹೋದ ಸಂದರ್ಭದಲ್ಲಿ ಪೊಲೀಸರೊಂದಿಗೂ ಅನುಚಿತವಾಗಿ ವರ್ತಿಸಿ ಪೊಲೀಸ್ ಸಿಬ್ಬಂದಿ ಮೇಲೂ ಹಲ್ಲೆ ಮಾಡಿದ್ದಾನೆ. ಹಾಗಾಗಿ ತಕ್ಷಣ ಆರೋಪಿತ ಪ್ರವೀಣ್ನನ್ನು ಬಂಧಿಸಿದ ಪೊಲೀಸರು ಠಾಣೆಗೆ ಕರೆದೊಯ್ದು ವಿಚಾರಣೆ ಬಳಿಕ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯ ಈತನಿಗೆ ನ್ಯಾಯಾಂಗ ಬಂಧನ ವಿಧಿಸಿದೆ. Canara plus news, Joida.